ಕರ್ಪೂರು ಗ್ರಾಮ ಪಂಚಾಯಿತಿ ಮತ್ತು ಸರ್ಕಾರಿ ಶಾಲೆಯ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮವನ್ನು ಆಚರಿಸಿದರು. 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಕರ್ಪೂರು ಗ್ರಾಮ ಪಂಚಾಯಿತಿ ಮತ್ತು ಸರ್ಕಾರಿ ಶಾಲೆಯ ಸಹಯೋಗದಲ್ಲಿ ಅತ್ಯಂತ ಸಂಭ್ರಮದಿಂದ ಆಚರಿಸಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೃಷ್ಣಪ್ಪರವರು ಧ್ವಜಾರೋಹಣ ನೆರವೇರಿಸಿದರು. ನಂತರ ಎಲ್ಲರೂ ರಾಷ್ಟ್ರಗೀತೆ ಹಾಡಿ ಧ್ವಜಕ್ಕೆ ಗೌರವ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷರು, ಸ್ವಾತಂತ್ರ್ಯ ಕೇವಲ ಒಂದು ದಿನದ ಆಚರಣೆಯಲ್ಲ, ಬದಲಾಗಿ ನಮ್ಮ ದೇಶಕ್ಕಾಗಿ ಹೋರಾಡಿದ ಮಹನೀಯರನ್ನು ನಿರಂತರವಾಗಿ ಸ್ಮರಿಸುವ ಮತ್ತು ಆದರ್ಶಗಳನ್ನು ಪಾಲಿಸುವ ಸಂಕಲ್ಪವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಅರ್ಜುನಮ್ಮ ಹಾಗೂ ಹಾಲ್ದೇನಹಳ್ಳಿ ಎಚ್.ಎಂ. ತಿಮ್ಮರಾಜು ಕೂಡ ಉಪಸ್ಥಿತರಿದ್ದರು. ಗ್ರಾಮದ ಹಿರಿಯರು, ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾತಂತ್ರ್ಯ ಹೋರಾಟದ ನೆನಪುಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮದ ಭಾಗವಾಗಿ ಶಾಲಾ ಮಕ್ಕಳು ದೇಶಭಕ್ತಿ ಗೀತೆಗಳನ್ನು ಹಾಡಿದರು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ವೇಷಭೂಷಣಗಳನ್ನು ಧರಿಸಿ ಗಮನ ಸೆಳೆದರು. ಭಾಷಣ ಸ್ಪರ್ಧೆಯಲ್ಲಿ ಮಕ್ಕಳು ಸ್ವಾತಂತ್ರ್ಯದ ಮಹತ್ವ, ಗಾಂಧೀಜಿ, ನೆಹರು, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಅವರ ಕುರಿತು ಮಾತನಾಡಿದರು. ಗ್ರಾಮ ಪಂಚಾಯಿತಿ ಮತ್ತು ಶಾಲೆಯ ಈ ಜಂಟಿ ಆಯೋಜನೆಯು ಗ್ರಾಮದಲ್ಲಿ ಸೌಹಾರ್ದತೆ ಮತ್ತು ದೇಶಭಕ್ತಿಯ ವಾತಾವರಣವನ್ನು ಸೃಷ್ಟಿಸಿತು. ಸಮಾರಂಭದ ಕೊನೆಯಲ್ಲಿ ಸಿಹಿ ತಿಂಡಿಗಳನ್ನು ವಿತರಿಸಿ ಎಲ್ಲರೂ ಸಂತಸದಿಂದ ಈ ರಾಷ್ಟ್ರೀಯ ಹಬ್ಬವನ್ನು ಆಚರಿಸಿದರು.
ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಲ ನುರಿತ ಹಿರಿಯ ಹಾಗೂ ನೂತನ ಎಲ್ಲ ಉಪಾಧ್ಯಾಯರಿಗೂ ನನ್ನ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಅದೇ ರೀತಿ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಅಧ್ಯಕ್ಷರಾದಂಥ ಕೃಷ್ಣಪ್ಪ ಸರ್ ಅವ್ರಿಗೂ, ಅದೇ ರೀತಿ ಉಪಾಧ್ಯಕ್ಷರಾದಂಥ ಅರ್ಜುನಮ್ಮನವರು, ಸದಸ್ಯರಾದಂತಹ ನಂಜಮ್ಮನವರು, ಅದೇ ರೀತಿ ಸದಸ್ಯರಾದಂತಹ ಮಮತಕ್ಕನವರು ಹಾಗೂ ಮಾಜಿ ಸದಸ್ಯರು ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪುಟಾಣಿ ಮಕ್ಕಳ ಪೋಷಕರಿಗೂ ಸಹ ಆತ್ಮೀಯವಾಗಿ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಕೋರ್ತೇನೆ. ಅದೇ ರೀತಿ ಏನು 2 ತಿಂಗಳಿಂದ ಅಂತ ಇವತ್ತು ನಮ್ಮ ಮೇಡಮ್ ಅವರು ಹೇಳಿದ್ರು, 2 ತಿಂಗಳಿಂದ ಈ ಪುಟಾಣಿ ಮಕ್ಕಳು ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಹಬ್ಬ, ನಾಡ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅತ್ಯುನ್ನತವಾಗಿ ತಾವೆಲ್ಲ ಏನು ಕಾರ್ಯಕ್ರಮಗಳನ್ನ ರೂಪುರೇಷೆ ಮಾಡೋದಕ್ಕೆ ತಾವೆಲ್ಲ ಒಂದು ಪ್ರೇರಣೆಯಿಂದ ಈ ಒಂದು ಕಾರ್ಯಕ್ರಮವನ್ನ ಅತಿ ಉತ್ಸಾಹದಿಂದ ಹಾಗೂ ನಾಡ ಹಬ್ಬವನ್ನ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದೀರಾ. ಅದೇ ರೀತಿ ನಾನು ನೋಡಿದೆ, ಆ ಪುಟಾಣಿ ಮಗು ಭಾರತ ಮಾತೆಯ ಸುಪುತ್ರಿಯಾಗಿ ಇವತ್ತು ಭಾರತಾಂಬೆ ಕಣ್ಣು ಮುಂದೆ ಕಾಣ್ತಾ ಇದ್ದಾಳೆ. ಆ ಒಂದು ರೂಪುರೇಷೆಯನ್ನ ಕೊಟ್ಟಂತಹ ಯಾರೆಲ್ಲ ಆ ರೂಪುರೇಷೆಯನ್ನು ಕೊಟ್ಟರು ಅವ್ರಿಗೆ ನಾನು ಧನ್ಯವಾದಗಳು ತಿಳಿಸ್ತೇನೆ. ಅದೇ ರೀತಿ ನಮ್ಮ ಗಡಿ ಕಾಯುವ ಯೋಧರು ಸಹ ಇಲ್ಲೇ ಕಾಣಿಸ್ತಾ ಇದ್ದಾರೆ ಕಣ್ಣು ಮುಂದೆ. ಅದೇ ರೀತಿ ಈಗಿನ ಮಕ್ಕಳು ಮುಂದಿನ ಈ ದೇಶದ ನಾಯಕರಾಗ್ಬೋದು ಹಾಗೂ ಇದೇ ಶಾಲೆಯಲ್ಲಿ ಅವರು ಉಪಾಧ್ಯಾಯರಾಗಿ ಬರ್ಬೋದು, ಈ ನಾಡನ್ನ ತಿದ್ದುವಂತಹ ಭಾರತ ಮಾತೆಯಾಗ್ಬೋದು. ದಯವಿಟ್ಟು ಏನಿಲ್ಲೆಲ್ಲ ಪುಟಾಣಿ ಮಕ್ಕಳು ಈ ಒಂದು ಹಬ್ಬದ ವಾತಾವರಣದಲ್ಲಿ ಇದ್ದೀರಾ, ಅದು ಇದು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅತ್ಯುನ್ನತವಾದಂತಹ ಶಾಲೆಯಾಗಿ ಹೊರಹೊಮ್ಮುತ್ತಾ ಇದೆ. ಈ ಒಂದು ಸರ್ಕಾರಿ ಶಾಲೆಯನ್ನ ಮಾದರಿ ಶಾಲೆಯಾಗಿ ಹಾಗೂ ಈ ಪಂಚಾಯತಿಯ ಅತ್ಯುನ್ನತ ಶಾಲೆಯಾಗಿ ಕೊಂಡೊಯ್ತಾ ಇರ್ತಕ್ಕಂಥ ಉಪಾಧ್ಯಾಯರ ತಂಡಕ್ಕೆ ನಾನು ಮಗದೊಮ್ಮೆ ಹೃತ್ಪೂರ್ವಕವಾದ ಅಭಿನಂದನೆ ತಿಳಿಸ್ತೇನೆ. ಇದೇ ಒಂದು ರೀತಿ ಮಕ್ಕಳಲ್ಲಿ ಉತ್ಸಾಹ ಹಾಗೂ ದೇಶ ಪ್ರೇಮ, ಅವರಲ್ಲಿ ಇರ್ತಕ್ಕಂಥ ಆ ಒಂದು ಕಾರ್ಯಚಟುವಟಿಕೆಗಳು, ಅವರ ಅವರ ಇರ್ತಕ್ಕಂಥ ಹಾವಭಾವಗಳನ್ನ ಹೊರ ಚಿಮ್ಮಿಸುವ ಮುಖಾಂತರ ಅವರಲ್ಲಿ ಒಳ್ಳೆ ಉತ್ಸಾಹವನ್ನ ಪ್ರೇರಣೆ ನೀಡ್ತಾ ಇದ್ದಾರೆ. ಈ ಒಂದು ವಿದ್ಯಾರ್ಥಿಗಳಿಗೆ ಪ್ರೇರಣೆ ನೀಡ್ತಾ ಇರ್ತಕ್ಕಂಥ ಎಲ್ಲ ಉಪಾಧ್ಯಾಯರಿಗೂ ನಾನು ಆತ್ಮೀಯವಾಗಿ ಧನ್ಯವಾದಗಳನ್ನು ಸಹ ತಿಳಿಸ್ತೇನೆ. ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದೀರಾ. ತಮಗೆ ಮಗದೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೊಡ್ತಾ ನಾನು ಎರಡು ಮಾತಾಡಲು ಅವಕಾಶ ಕೊಟ್ಟ ಎಲ್ಲ ಪುಟಾಣ್ ಮಕ್ಕಳಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಈ ದಿನ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಇವತ್ತು ಕರ್ಪೂರು ಗ್ರಾಮ ಪಂಚಾಯಿತಿಯಲ್ಲಿ ತುಂಬ ಸಂಭ್ರಮದಿಂದ ಒಂದು ನಾಡಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಏನು ನಮ್ಮ ಕಾರ್ಯದರ್ಶಿಗಳಾಗಿ ಸತತವಾಗಿ 8 ವರ್ಷಗಳಿಂದ ಕಾರ್ಯನಿರ್ವಹಿಸಿದಂಥ ಕುಮಾರ್ ಸರ್ ಅವ್ರನ್ನೂ ಸಹ ಇವತ್ತು ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಇವತ್ತು ಅಮೃತ ಸರೋವರದ ಹತ್ರ ಒಂದು ಧ್ವಜಾರೋಹಣ ಮಾಡುವ ಮುಖಾಂತರ, ಸಸಿ ನೆಡೋದರ ಮುಖಾಂತರ ಇವತ್ತು ಅಲ್ಲೂ ಸಹ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಿದ್ವಿ. ಅದೇ ರೀತಿ ನಮ್ಮ ಕರ್ಪೂರು ಗ್ರಾಮ ಪಂಚಾಯತಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲೂ ಸಹ ಇವತ್ತು ತುಂಬ ಆ ಮಕ್ಕಳ ಒಂದು ನೃತ್ಯ ಕಲಾ ವೈಭವ ಇವತ್ತು ಎದ್ದು ಕಾಣಿಸ್ತಾ ಇತ್ತು. ಅದೇ ರೀತಿ ದೇಶಭಕ್ತಿ ಮತ್ತು ಭಾರತ ಮಾತೆಯಾಗಿ ಆ ಒಂದು ಮಗು ನೀಡಿದಂತಹ ಒಂದು ನೃತ್ಯ ತುಂಬ ಅದ್ಭುತವಾಗಿತ್ತು. ಆ ಶಾಲಾ ತಂಡಕ್ಕೆ ಹಾಗೂ ಆ ಶಾಲಾ ಉಪಾಧ್ಯಾಯರಿಗೆ ನಾನು ವೈಯಕ್ತಿಕವಾಗಿ ತುಂಬ ಹೃದಯದ ಅಭಿನಂದನೆ ತಿಳಿಸ್ತೇನೆ. ಅದೇ ರೀತಿ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಆ ಸಿಹಿ ತಿಂಡಿಗಳನ್ನು ವಿತರಣೆ ಮಾಡೋದರ ಮುಖಾಂತರ ತುಂಬ ವಿಜೃಂಭಣೆಯಿಂದ ಇವತ್ತು ಕರ್ಪೂರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಇಲ್ಲಿ ನೋವಿನ ಸಂಗತಿ ಏನಂದರೆ, ಇವತ್ತು ಮೇಲಧಿಕಾರಿಗಳು, ಉನ್ನತವಾದಂಥ ಅಧಿಕಾರಿಗಳು ದಯವಿಟ್ಟು ಇವು ಏನು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಈ ಒಂದು ಸರ್ಕಾರಿ ನಾಡ ಹಬ್ಬಕ್ಕೆ ಗೈರಾಗ್ತಾರೆ, ಅವ್ರಿಗೆ ಒಂದು ಮಾನದಂಡವನ್ನು ವಿಧಿಸಬೇಕು, ಅವರಿಗೆ ಎಚ್ಚರಿಕೆಯನ್ನು ನೀಡಬೇಕು. ಯಾಕಂದರೆ ಒಂದು ಸರ್ಕಾರಿ ಒಂದು ನಾಡ ಹಬ್ಬ ಇಡೀ ದೇಶಾದ್ಯಂತ ಇವತ್ತು ಇದು ಆಚರಣೆ ಮಾಡ್ತಾರೆ. ಆದರೆ ಜನಗಳಿಂದ ಆಯ್ಕೆಯಾಗಿ ಈ ಒಂದು ಭಾರತ ದೇಶದ ನೆಲದಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂತಹ ಈ ಒಂದು ಇವ್ರನ್ನ ನಾಡದ್ರೋಹಿಗಳು ಅಂತಲೇ ಹೇಳ್ತೀನಿ. ಯಾಕಂದರೆ ಒಂದು ಜನಪ್ರತಿನಿಧಿಗಳಾಗಿ ಆ ಒಂದು ಸರ್ಕಾರಿ ಕಚೇರಿಯಲ್ಲಾಗಲಿ, ಒಂದು ಶಾಲೆಯಲ್ಲಾಗಲಿ ಅವರ ವ್ಯಾಪ್ತಿಯಲ್ಲಿ ಒಂದು ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅವರು ನಿರಾಕರಿಸಿ ಒಂದು ಕಾರ್ಯಕ್ರಮಕ್ಕೆ ಗೈರಾಗ್ತಾರೆ ಅಂದರೆ ಇವರು ದೇಶದ್ರೋಹಿಗಳು. ಯಾಕಂದರೆ ಅವರು ಇರ್ತಕ್ಕಂಥದ್ದು ಭಾರತದಲ್ಲಿ ನೆಲ ಜಲ ಎಲ್ಲ ಸಂಪನ್ಮೂಲಗಳನ್ನು ಪಡೆದು ಈ ಒಂದು ನಾಡ ಹಬ್ಬಕ್ಕೆ ಒಂದು ಗೈರಾಗ್ತಾರೆ ಅಂತ ಹೇಳಿದ್ರೆ ಇದು ಅವರ ಒಂದು ದುರಾದೃಷ್ಟ ಅಂತ ಹೇಳ್ತಾ ಒಂದು ನೋವಿನ ಸಂಗತಿ. ಆ ಮುಂದಿನ ತಿಂಗಳಲ್ಲಿ ಈ ರೀತಿ ಆಗದಿರೋ ರೀತಿ ಮೇಲಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮವನ್ನು ತಗೊಳ್ಬೇಕು. ಅದೇ ರೀತಿ ಪ್ರತಿ ಕಚೇರಿಯಲ್ಲಿ ಯಾರೆಲ್ಲ ಅಧಿಕಾರಿಗಳು ಗೈರಾಗ್ತಾರೆ ಅವ್ರಿಗೂ ಸಹ ಕ್ರಮ ತಗೊಳ್ಬೇಕು ಅಂತ ಹೇಳ್ತಾ, ತುಂಬ ಚೆನ್ನಾಗಿತ್ತು ಈ ಒಂದು ಹಬ್ಬದ ವಾತಾವರಣದಲ್ಲಿ. ಈ ಒಂದು ಹಬ್ಬದ ವಾತಾವರಣ ಇದು ಮಾಡಿದಂತಹ ಎಲ್ಲ ನನ್ನ ಪಂಚಾಯಿತಿಯ ಎಲ್ಲ ಆಡಳಿತ ಮಂಡಳಿಗೆ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಅಭಿನಂದನೆ ತಿಳಿಸ್ತೇನೆ. ಅದೇ ರೀತಿ ಈ ಕರ್ಪೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಹಾಗೂ ಈ ನಾಡಿನ ಸಮಸ್ತ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೊಡ್ತೇನೆ.